ನಾನಿವತ್ತು ಬೆಂಗಳೂರಿನ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಅಲ್ಲಿ ಇದ್ದೀನಿ. ಈ ಎಕ್ಸಿಬಿಷನ್ ಅಲ್ಲಿ ಏನ್ ವಿಶೇಷ ಅಂತಂತಂದ್ರೆ,
ಇಡೀ ಇಂಡಿಯನ್ ಮಾರ್ಕೆಟಲ್ಲಿ the Verseal is the one of the first and ever integrated permanent magnetic system motor ಟೆಕ್ನಾಲಜಿನ ಹೊಂದಿದೆ. ಈಗ ನಾವು ಈ ಎಕ್ಸಿಬಿಷನ್ ಅಲ್ಲಿ ಅಧಿಕೃತವಾಗಿ ನಾವು ಒಂದು 50 HP launch ಮಾಡಿದ್ದೀವಿ. ಮತ್ತು ಅವ್ರಿಗೆ ವಾಟರಲ್ಲಿ ತುಂಬಾನೇ ಡೆಲಿವರಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸಿಲಿಂಡ್ರಿಕಲ್ ಬೋಲ್ ಅಂತ ಹೇಳಿ, this is a very new design. 50% cheap ಆಗೋದ್ರಿಂದ ಎಲೆಕ್ಟ್ರಿಸಿಟಿ ಕಂಪೇರ್ ಮಾಡಿದಾಗ ಇದು ವಯೋಬಲ್ ಆಗಿದೆ ರೈತರಿಗೆ. ಇದು ಸಂಪೂರ್ಣ EBSA ಆಗಿರೋದ್ರಿಂದ ಬ್ರೇಕೇ ಆಗಲ್ಲ ಮೇಡಮ್. ಏನೋ ಅವ್ರಿಗೆ ಸುಸ್ತಾಗಿದೆ, ಹೊಲದ ಹತ್ರ ಕೂತಿದ್ದಾರೆ, ನೀರು ಕುಡಿಯಕ್ಕೆ ಒಂದು ಜಗ್ ಅಥವಾ ಒಂದು ಬಿಂದಿಗೆ ನೀರು ತೆಗಿಬೇಕು ಅಂದ್ರೆ ಸೋಲಾರಲ್ಲಿ ಆನ್ ಮಾಡ್ಕೊಂಡು ತೆಗಿಬೋದು. ಅದೇ ಎಲೆಕ್ಟ್ರಿಸಿಟಿಗೆ ಹೋದ್ರೆ ಅವ್ರು ಸತ್ತೋದ್ರು ನೀರು ಸಿಗಲ್ಲ. ಆಗ್ತದೆ ರಾಜಸ್ಥಾನ ಮತ್ತೆ ನೈರೋಬಿಯಾ, ಜಿಂಬಾಬ್ವೆ ಇಲ್ಲೆಲ್ಲ ಏನಾಗಿದೆ, ತುಂಬಾ ಡೀಪೆಸ್ಟ್ ವಾಟರ್ ಅಲ್ಲಿ ಇರ್ತಾರೆ. ಈಗ ನಮ್ದು ಕೆಲವೊಂದು ಕೋಲಾರ ಅಂತ ಭಾಗದಲ್ಲೂ ಸಹ ಆಲ್ಮೋಸ್ಟ್ 1500 1600 ಫೀಟ್ ಇದೆ, ಅಂತ ಕಡೆನೂ ಕೆಲಸ ಮಾಡ್ತದೆ. ಕಂಪನಿ ಈಗ ಅಪ್ ಟು 2000 ಅಡಿ ತನಕನೂ ವರ್ಕ್ ಮಾಡುವಂತ ಕೆಪಾಸಿಟಿ ಇರುವಂತ ಮೋಟರ್ ಪಂಪ್ ಅನ್ನ ಡೆವಲಪ್ ಮಾಡಿದೆ ಮೇಡಮ್. ಅವರಲ್ಲಿ ನೀರ್ ಏನ್ ಸಿಕ್ಕಿದೆ ಬೋರಲ್ಲಿ ಅಷ್ಟು ನೀರನ್ನ ನಾವು ತೆಗೆದುಕೊಳ್ಳಿಕ್ಕೆ ಆಗ್ತದೆ. ನಾವಿಲ್ಲಿ ನೀರನ್ನ ಯಾವುದೇ ರೀತಿ ಎನ್ಹಾನ್ಸ್ ಮಾಡ್ಲಿಕ್ಕಾಗಲ್ಲ. ಹಾಫ್ ಅನ್ ಇಂಚ್ ನೀರ್ ಸಿಕ್ಕಿದೆ, ಬಟ್ ಇರೋ ಎಲೆಕ್ಟ್ರಿಕಲ್ ಕರೆಂಟ್ ಅಲ್ಲಿ ಅವರು ಮೂರ್ ಅವರಲ್ಲಿ ಅದನ್ನ ಅರ್ಧ ಇಂಚನ್ನ ನೀರ್ ತೆಗೆದ್ರೆ ಸಮ್ವೇರ್ ಅರೌಂಡ್ ಒಂದು 8,000 ಅಂದ್ರೆ 8 3 24,000 ಲೀಟರ್ 3 ಅವರ್ ತೆಗಿತಾರೆ. ಬಟ್ ಅದೇ ಸೋಲಾರ್ ಹಾಕೊಂಡ್ರೆ ಅವ್ರು ಒಂದು 85,000ದಿಂದ 1 ಲಕ್ಷ ಲೀಟರ್ ತನಕ ತಗೊಳ್ಳೋ ಆಪ್ಷನ್ ಇದೆ.
ಕಡಿಮೆ ಹಣಕ್ಕೆ ತಕ್ಕಂಗೆ ಏನಾದ್ರೂ ಇವ್ರ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಇದೆಯಾ, ಆ ತರದೇ ಮೋಟಾರ್ ಪಂಪ್ ಸೆಟ್ ಗಳಿದಾವ ಅಂತ ಕೇಳ್ತಾರೆ.
ಇದೆ, ಸಂಪೂರ್ಣ ಇದೆ. ಈಗ ನೋಡಿ, 250 ಅಡಿ ಆಳಕ್ಕೆ ಸಪೋಸ್ ನಿಮ್ದು ಏನಾದ್ರೂ 1 ಎಕರೆ 2 ಎಕರೆ ಜಮೀನ್ ಇದೆ ಅಂದ್ರೆ ನಮ್ಮ ಹತ್ರ ಕೇವಲ 1 HP ಇದೆ. 1 HP ನಲ್ಲಿ ನಾವು 250 ಅಡಿಯಿಂದನೂ 1 ಇಂಚ್ ನೀರನ್ನ ತೆಗೆದುಕೊಡ್ತೀವಿ. 100 ಅಡಿಲಿ ನೀರು ಬಿದ್ದಿರೋ ರೈತರು 100 ಅಡಿಗೆ ಖರ್ಚು ಮಾಡ್ತಾರೆ. 500 ಅಡಿ ಬಿದ್ದವ್ರು 500 ಅಡಿ ಖರ್ಚು ಮಾಡೋದ್ ನೀರ್ ತೆಗಿಬೇಕು, ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ಅವ್ರೇನ್ ತಿಳ್ಕೊಂಡಿದ್ದಾರೆ, ನಮ್ಮನ್ನು ಸಹ ಚೈನಾ ಇಂಪೋರ್ಟರ್ ಅಂತ ತಿಳ್ಕೊಂಡಿದ್ದಾರೆ. ನಾರ್ಮಲಿ ನೀವು ಚೈನೀಸ್ ಬೇರೆ ಯಾವ್ದೋ ಲೋಕಲ್ ಅಲ್ಲಿ ಮಾಡಿರೋ ಡ್ರೈವ್ಸ್ ಎಲ್ಲ ಒಂದ್ 40 ಡಿಗ್ರಿ ಟೆಂಪರೇಚರ್ ಆದ್ರೆ ಒಳಗಡೆ ಇರ್ತಕ್ಕಂಥ ಎಲ್ಲ ಬೋರ್ಡ್ಗಳು ಮತ್ತೆ ಟ್ರಾನ್ಸ್ಲೇಟರ್ಗಳು ಮತ್ತೆ ಟ್ರಾನ್ಸಿಟ್ಗಳು ಹಾಗೆ EMDಗಳೆಲ್ಲ ಸುಟ್ಟೋಗೋ ಸಾಧ್ಯತೆ ಇರ್ತದೆ. ಬಟ್ ಅದಕ್ಕೆ ಬೇಕಾಗೋ ಪ್ಯಾನಲ್ಸ್ ಇರ್ಬೋದು, ಮೋಟರ್ಸ್ ಇರ್ಬೋದು, ಪಂಪ್ಸ್ ಇರ್ಬೋದು, ಮತ್ತೆ ಕಂಟ್ರೋಲರ್ಸ್ ಇರ್ಬೋದು, ಎಲ್ಲ ನಮ್ಮ ಇನ್ನೌಸಲ್ಲೇ ಆಗೋದ್ರಿಂದ ಕಸ್ಟಮರ್ಗೆ ಸಂಪೂರ್ಣ ಪ್ರಾಡಕ್ಟ್ ನಮ್ಮಿಂದನೇ ಸಿಗೋದ್ರಿಂದ ಒಂದು ಕಾಸ್ಟ್ ಎಫೆಕ್ಟಿವ್ ಆಗಿರ್ತದೆ ಮತ್ತೆ ಕ್ವಿಕ್ ಡೆಲಿವರಿ, ಫಾಸ್ಟೆಸ್ಟ್ ಸರ್ವಿಸ್ ಆಗಿ ಆಗ್ತದೆ.
ಓಕೆ. ಹಾ ಹಾ ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬನ್ನಿ, ಅವರನ್ನ ನಾನು ಈಗ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಮೇಡಮ್. ಫಸ್ಟ್ ಕ್ಲಾಸ್ ಮೇಡಮ್, ಚೆನ್ನಾಗಿದ್ದೀವಿ.
ಎಕ್ಸಿಬಿಷನ್ ಹೇಗಿದೆ?
ಫಸ್ಟ್ ಕ್ಲಾಸ್ ನಡೀತಾ ಇದೆ. We are very happy.
ಯಾವ ರೀತಿ Review ಇದೆ ಸರ್?
ನಮಗೆ ತುಂಬಾನೇ ಚೆನ್ನಾಗಿರೋ ಕಸ್ಟಮರ್ ರಿವ್ಯೂ ಸಿಕ್ಕಿದೆ.
ಓಕೆ.
ಮೋರೋವರ್ ನಮ್ದೆಲ್ಲ ಹೊಸ ಪ್ರಾಡಕ್ಟ್ಸ್ ಏನಿದೆ ನಾವು ಲಾಂಚ್ ಮಾಡ್ಕೊಂಡಿದ್ದೀವಿ. ಈಗ ಏನಾಗಿದೆ, 1 HP ಇಂದ 50 HP ತನಕ ನಾವು ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದೀವಿ.
ಓಕೆ.
ಇಲ್ಲಿ ತನಕ ಮಾರ್ಕೆಟಲ್ಲಿ, ಕರ್ನಾಟಕ ಮಾರ್ಕೆಟಲ್ಲಿ 1 HP, 2 HP, 3 HP, up to 5 HP, 10 HP. ಮತ್ತು ಕಳೆದ ವಾರ ನಾವು ಒಂದು 17.5 HP ಮಾಡಿದ್ವಿ.
ಹಾ ಹಾ
ಈಗ ಅದನ್ನು ನಾವು 50 HPಗೆ ಎನ್ಹಾನ್ಸ್ ಮಾಡಿದ್ದೀವಿ.
ಓಕೆ.
ಸೊ ಯಾವುದೇ ರೈತರು ಯಾವುದೇ ಥರನಾದ ಡೆಪ್ತಿಗೂ ಸಹ ಸೋಲಾರ್ ಪಂಪಲ್ಲಿ ಸಾಧ್ಯ ಇದೆ ಅನ್ನುವಂಥದ್ದನ್ನು ವರ್ಸಿಲ್ LLP ಇಂದ ಪ್ರಾಡಕ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತು ಅದನ್ನು ನಾವು ಸಪ್ಲೈ ಮಾಡಿ ಸಫಿಷಿಯೆಂಟಾಗಿ ಸರ್ವಿಸಸ್ ಕೊಡಿಸ್ಕೊಂಡು ಸಾಕ್ತಾ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ.
ನಮಗೆ ಇಲ್ಲಿ ಇದು this is a B2B business ಆಗಿರೋದ್ರಿಂದ ಬಿಸ್ನೆಸ್ ಟು ಬಿಸ್ನೆಸ್ ಅಂದರೆ ಇಲ್ಲಿ ನಾವು ಯಾರಾದರೂ ಪ್ರಮೋಷನ್ ಮಾಡೋರು ಮತ್ತು ಬೇರೆ ಬೇರೆ ನಾವೀಗ authorised stockist for South India ಇರೋದು, ಅಂದರೆ ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ನೆರೆಯ ಮತ್ತು ನಮ್ಮ ತೆಲಂಗಾಣ ಆಗ್ಬೋದು, ಎಲ್ಲಿಂದ ಯಾರು ಬಿಸ್ನೆಸ್ ಆಪರ್ಚುನಿಟೀಸ್ ಅಂತ ಬಂದಾಗ ಅವ್ರುಗಳಿಗೆಲ್ಲ ನಾವಿಲ್ಲಿ ಶೋಕೇಶ್ ಮಾಡಿದ್ದೀವಿ ಪ್ರಾಡಕ್ಟನ್ನು.
ಓಕೆ.
ಅದ್ರ ಜೊತೆ ನಮ್ಮ ಹಳೇ ಕಸ್ಟಮರ್ಸ್ಗಳು ಬರ್ತಾ ಇದ್ದಾರೆ. This is also converted as a B2C some angle ಆಗಿದೆ.
okay. hmm hmm ಹ್ಮ್ ಹ್ಮ್
ಬರ್ತಾ ಇದ್ದಾರೆ ಅವರು, ಖುಷಿಯಿಂದ ಪ್ರಾಡಕ್ಟ್ಸ್ನ ನೋಡ್ತಾ ಇದ್ದಾರೆ ಮತ್ತು ಅಪ್ಗ್ರೇಡ್ ಆಗಿದೆ ಟೆಕ್ನಿಕಲಿ ಪ್ರಾಡಕ್ಟು.
ಹಾ. ಓಕೆ.
ಸೊ ಅದನ್ನೆಲ್ಲ ವಿಚಾರ ವಿನಿಮಯನ ನಾವಿಲ್ಲಿ ಮಾಡ್ಕೊತಾ ಹೋಗ್ತಾ ಇದ್ದೀವಿ.
ಮೇನ್ಲಿ ನಮ್ ರೈತರು ಬಂದು ಹೋದ್ರಾ ಈ ಒಂದು ಎಕ್ಸಿಬಿಷನ್ಗೆ?
ಬರ್ತಾ ಇದ್ದಾರೆ ರೈತ, ಇದು ರೈತರದೇ ಪ್ರಾಡಕ್ಟ್ ಆಗಿರೋದ್ರಿಂದ ಕೆಲವರು ಯಾರು ವೈಜ್ಞಾನಿಕವಾಗಿ ಮುಂದಿದ್ದಾರೆ, ಅವರಿಗೆ ಇನ್ಫಾರ್ಮೇಶನ್ಸ್ ಇದೆ ಎಕ್ಸಿಬಿಷನ್ ಬಗ್ಗೆ ಅಂಥವರೆಲ್ಲ ಬಂದು ಹೋಗ್ತಾ ಇದ್ದಾರೆ ಮೇಡಮ್.
ಹ್ಮ್ ಓಕೆ.
ಇನ್ನು ಕೆಲವ್ರಿಗೆ ರೀಚ್ ಆಗಿಲ್ಲ.
ಹಾ
ಸೊ ಅವ್ರಿಗೆಲ್ಲ ನಾವು B2C ನಲ್ಲಿ ನಾವು ಅವ್ರನ್ನ ಸಿಗ್ತೀವಿ, ಅಂದ್ರೆ ಅಗ್ರಿ ಎಕ್ಸ್ಪೋನಲ್ಲಿ ನಾವು ಅವ್ರನ್ನ ಭೇಟಿ ಮಾಡ್ಕೊಂತೀವಿ.
ಹಾ ಹಾ ಓಕೆ. ಇಂತಹ ಎಕ್ಸಿಬಿಷನ್ ನಲ್ಲಿ ನಮ್ಮ ರೈತರು ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡಿದ್ರೆ ಇನ್ನೂ ಹೆಚ್ಚೆಚ್ಚಾದಂತ ಮಾಹಿತಿಯನ್ನ ತಿಳ್ಕೊಳ್ಬೋದು. ಅದರಲ್ಲೂ ನೋಡಿ, ಇವತ್ತು ಕರೆಂಟಿಗಾಗಿ ಸರ್ಕಾರ ಕೊಡುವಂತ ಆ 3 ಫೇಸ್ ಕರೆಂಟಿಗಾಗಿ ಕಾದು ಕುಳಿತಿರುವಂತ ನಮ್ಮ ರೈತರು ಇಂಥ ಎಕ್ಸಿಬಿಷನ್ಗೆಲ್ಲ ಬಂದ್ರೆ ನಿಮ್ಮಂತಹ ಮಾರಾಟಗಾರರು ಅವ್ರಿಗೆ ಕೈಗೆ ಸಿಗ್ಬೋದಲ್ವಾ?
ಸಿಗ್ತೀವಿ ಮೇಡಮ್. ಆದ್ರೆ ಇಲ್ಲಿ ಏನಾಗ್ತದೆ, ಇದು ಎಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗೋದ್ರಿಂದ ಇದು ರೈತರಿಗೋಸ್ಕರನೇ ಮಾಡಿರೋದು first of all.
ಹಾ. S.
But international exhibition centre ಅಂತ ಬಂದ್ಮೇಲೆ ಇಲ್ಲಿ ಎಂಡ್ ಕಸ್ಟಮರ್ನ ಹ್ಯಾಂಡಲ್ ಮಾಡೋವಂಥವ್ರು ತುಂಬಾ ವಿರಳವಾಗಿರ್ತಾರೆ. ಯಾಕಂದ್ರೆ ಇಲ್ಲಿ ಡೀಲರ್ ಅಂತ ಯಾರು ಇರಲ್ಲ, ಎಲ್ಲ ಕಂಪನಿನೇ ರೆಪ್ರೆಸೆಂಟ್ ಮಾಡೋರು ನಾವಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಆದ್ರೂ ನಾವು ಗ್ರಾಹಕರನ್ನೂ ಸಹ ನಾವೊಂದು ಸಪ್ರೇಟಾಗಿ ಒಂದು ಯೂನಿಟ್ ಮಾಡಿದ್ದೀವಿ ಈ ಎಕ್ಸಿಬಿಷನ್ ಅಲ್ಲಿ.
ಹಾ. ಓಕೆ.
ಒಂದು ಕಡೆ ಬಿಸ್ನೆಸ್ ಹೋಗ್ತದೆ, ಒಂದು ಕಡೆ ರೈತರಿಗೋಸ್ಕರ ಮಾಡಿದ್ದೀವಿ.
ಹ್ಮ್ ಹ್ಮ್
ಸಂಪೂರ್ಣವಾಗಿ ಬಂದಂಥ ಅಷ್ಟು ರೈತರನ್ನ ನಮ್ಮ ಹಳೆ ಎಕ್ಸಿಸ್ಟಿಂಗ್ ಕಸ್ಟಮರ್ನು ಸಹ ನಾವು ಫೆಸಿಲಿಟೇಟ್ ಮಾಡಿದ್ದೀವಿ.
ಎಸ್.
ಮತ್ತೆ ಹೊಸ ಕಸ್ಟಮರ್ಸ್ಗಳಿಗೆ ನಾವು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ ಮೇಡಮ್.
ಹಾ ಹಾ
ಮತ್ತೆ ನಮ್ಮಲ್ಲಿ ವಿಧ ವಿಧವಾದ ಮೋಟರ್ಗಳಿದೆ. ಏನಾಗ್ತದೆ, ಬೋರ್ವೆಲ್ಗಳ ಮೋಟ್ರ್ ಇದೆ, ತಟ್ಟಿಗಳ ಮೋಟ್ರ್ ಇದೆ, ಆಮೇಲೆ ಓಪನ್ ವೆಲ್ ಮೋಟ್ರ್ಸ್ ಇದೆ, ಆಮೇಲೆ ಸಬ್ಸ್ಟ್ಯಾಂಡರ್ಡ್ ಮೋಟ್ರ್ಸ್ ಏನೇನಿದೆ ಎಲ್ಲ ಮೋಟ್ರ್ ನಮ್ಮ ಹತ್ರ ಸ್ಟ್ಯಾಂಡರ್ಡ್ ಸಬ್ಸ್ಟ್ಯಾಂಡರ್ಡ್ ಎರಡೂ ಇರೋದ್ರಿಂದ, ಮತ್ತು ಕಸ್ಟಮೈಸ್ಡ್ ಮೋಟರ್ಸ್ ಇದೆ ಮೇಡಮ್.
ಎಸ್.
ಈಗ ನೀರಿನ ಏನೇ ಕ್ವಾಲಿಟಿ ಇರಲಿ, ಅದು ಕ್ಲಿಯರ್ ವಾಟರ್ ಇರಲಿ, ಮಡ್ ವಾಟರ್ ಇರಲಿ, ಸಾಲ್ಟ್ ವಾಟರ್ ಇರಲಿ ಅಥವಾ ಹಾರ್ಡ್ ವಾಟರ್ ಇರಲಿ, ಎಲ್ಲ ಥರನಾದ ನೀರನ್ನು ಈಚೆ ತೆಗಿಲಿಕ್ಕೆ ಬೇಕಾದ ಅಷ್ಟು ಪಂಪ್ಗಳಿದೆ.
ಹಾ ಹಾ
ಮತ್ತು ನಮ್ಮದು ಪ್ರತಿಯೊಂದು ಪಂಪು ಬೋರ್ವೆಲ್ ಏನಿದೆ, it is purely manufactured by stainless steel, 304 grade ಹೊಂದಿರ್ತದೆ.
okay.
ನಿಮಗೆ ರಸ್ಟ್ ಹಿಡಿಯೋದಾಗಲಿ ಹಾಳಾಗೋದಾಗಲಿ ಏನು ಸಮಸ್ಯೆ ಇರಲ್ಲ ಮೇಡಮ್.
ಓಕೆ.
ಮತ್ತು ಇದು ಪರ್ಮನೆಂಟ್ ಮ್ಯಾಗ್ನೆಟಿಕ್ ಸಿಸ್ಟಮ್ ಬೇಸ್ಡ್. ಇಡೀ ಇಂಡಿಯಾದಲ್ಲಿ ನಾನು ಹೇಳೋದಾದರೆ, ಇಡೀ ಇಂಡಿಯನ್ ಮಾರ್ಕೆಟಲ್ಲಿ the Versil is the one of the first and ever integrated permanent magnetic system motor ಟೆಕ್ನಾಲಜಿನ ಹೊಂದಿದೆ.
S.
ಈ ಪ್ರಾಡಕ್ಟ್ ಏನಾಗ್ತದೆ ಅಂದರೆ ನಿಮಗೆ ತುಂಬ ಕಡಿಮೆ, ಅತಿ ಕಡಿಮೆ ಸೂರ್ಯನ ಪವರಲ್ಲೂ ಸಹ ಹೆಚ್ಚಿನದಾದ ಡೆಲಿವರಿ ಕೊಡುವಂಥ ವ್ಯವಸ್ಥೆ ಆಗ್ತದೆ.
ಹ್ಮ್ ಹ್ಮ್.
ಅದಕ್ಕೆ ಬೇಕಾದ ಪ್ಯಾನಲ್ಸ್ ಇರ್ಬೋದು, ಮೋಟರ್ಸ್ ಇರ್ಬೋದು, ಪಂಪ್ಸ್ ಇರ್ಬೋದು, ಮತ್ತು ಕಂಟ್ರೋಲರ್ಸ್ ಇರ್ಬೋದು, ಎಲ್ಲ ನಮ್ಮ ಇನ್ನೋಸಲ್ಲೇ ಆಗೋದ್ರಿಂದ ಕಸ್ಟಮರ್ಗೆ ಸಂಪೂರ್ಣ ಪ್ರಾಡಕ್ಟ್ ನಮ್ಮಿಂದನೇ ಸಿಗೋದ್ರಿಂದ ಒಂದು ಕಾಸ್ಟ್ ಎಫೆಕ್ಟಿವ್ ಆಗಿರ್ತದೆ ಮತ್ತು ಕ್ವಿಕ್ ಡೆಲಿವರಿ, ಫಾಸ್ಟೆಸ್ಟ್ ಸರ್ವಿಸ್ ಆಗಿ ಆಗ್ತದೆ.
ಓಕೆ. ಹಾ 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 ಹಾ.
ಮತ್ತು ಎಲ್ಲದೂ ಒಂದೇ ಪ್ಲಾಟ್ಫಾರ್ಮಲ್ಲಿ ಸರ್ವಿಸಸ್ ಸಿಗುತ್ತೆ ಮೇಡಮ್.
ಎಸ್ ಸರ್, ಈ ಒಂದು ಎಕ್ಸಿಬಿಷನ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ರೈತರು ನೋಡುವಂತಹ ವಿಶೇಷವಾದಂತಹ ಪ್ರಾಡಕ್ಟ್ ಯಾವ್ದಾದ್ರು ಇದೆಯಾ ಇವತ್ತಿನ ಎಕ್ಸಿಬಿಷನ್ ಅಲ್ಲಿ ನಿಮ್ಮಲ್ಲಿ?
ಹೌದು ಮೇಡಮ್, ನಾವು 50 HP launch ಮಾಡಿದ್ದೀವಿ ಇವತ್ತು.
ಎಸ್.
ಈಗ ನಾವು ಈ ಎಕ್ಸಿಬಿಷನ್ ಅಲ್ಲಿ ಅಧಿಕೃತವಾಗಿ ನಾವು ಒಂದು 50 HP launch ಮಾಡಿದ್ದೀವಿ. ಇದು ಸಂಪೂರ್ಣ ಒಂದೇ ಸಿಲಿಂಡರ್ ಇಂದ ಕೂಡಿದೆ, ಎಲ್ಲೂ ಜಾಯಿಂಟ್ಸ್ಗಳಿಲ್ಲ, ಸಂಪೂರ್ಣ ಸ್ಟೈನ್ಲೆಸ್ ಸ್ಟೀಲ್ ಆಗಿದೆ.
ಹಾ. ಓಕೆ ಓಕೆ.
ಈ 50 HPನ ಅಪ್ ಟು ಒಂದು 3000 ಫೀಟ್ ತನಕ ನಾವು ಕೆಲಸ ಮಾಡುವಂಥ ಸಾಮರ್ಥ್ಯನ ಹೊಂದಿದೆ. ಅಂದರೆ ಈಗೇನಾಗ್ತದೆ, ರಾಜಸ್ಥಾನ ಮತ್ತು ನೈರೋಬಿಯಾ, ಜಿಂಬಾಬ್ವೆ ಇಲ್ಲೆಲ್ಲ ಏನಾಗಿದೆ, ತುಂಬ ಡೀಪೆಸ್ಟ್ ವಾಟ್ರಲ್ಲಿ ಇರ್ತಾರೆ. ಈಗ ನಮ್ಮದು ಕೆಲವೊಂದು ಕೋಲಾರ ಅಂತ ಭಾಗದಲ್ಲೂ ಸಹ ಆಲ್ಮೋಸ್ಟ್ 1500 1600 ಫೀಟ್ ಇದೆ, ಅಂಥ ಕಡೆನೂ ಕೆಲಸ ಮಾಡ್ತದೆ.
ಹಾ ಹಾ ಹಾ. ಹೌದು. ಹ್ಮ್ ಹ್ಮ್.
ಮತ್ತು ಅವ್ರಿಗೆ ವಾಟ್ರಲ್ಲಿ ತುಂಬಾ ಡೆಲಿವರಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಇದು ಸಿಲಿಂಡ್ರಿಕಲ್ ಬೋಲ್ ಅಂತ ಹೇಳಿ, this is a very new design, earlier ಇದಿರಲಿಲ್ಲ.
ಹೌದೌದು. ಹಾ
ಇದು ಒಂದು ಹೊಸ ಪಂಪ್ ಒಂದು ಲಾಂಚಿಂಗ್ ಆಗಿದೆ.
ಹಾ ಹಾ.
ಸೊ ಇದೆಲ್ಲ ಪ್ರಾಡಕ್ಟ್ ಇನ್ ಮುಂದೆ ನಮ್ಮದೇ ಸ್ಟಾಕ್ ಪಾಯಿಂಟಲ್ಲಿ ಅವೈಲಬಿಲಿಟಿ ಇರ್ತದೆ. ಗ್ರಾಹಕರು ಇದ್ರದ್ದು ಸಂಪೂರ್ಣ ಉಪಯೋಗ ಪಡಿಸ್ಕೋಬೋದು ಅಥವಾ ಡೀಲರ್ಗಳು ಇದ್ರದ್ದು ಸಂಪೂರ್ಣ ಉಪಯೋಗ ಪಡಿಸ್ಕೋಬೋದು ಮೇಡಮ್.
ಹ್ಮ್ ಹ್ಮ್. ಅಂದ್ರೆ 1000 ಅಡಿ ಆಳಕ್ ಹೋಗುತ್ತೆ,
1000 ಅಡಿಗೂ ಮೀರಿ
1000 ಅಡಿಗೂ ಮೀರಿ. ಓಕೆ, ಮೀರಿ.
ನಾವು ಈಗ ಸತತವಾಗಿ ಇನೋವೇಷನ್ ಅಲ್ಲಿ ಬಂದಾದ್ಮೇಲೆ ಕಂಪನಿ ಈಗ ಅಪ್ ಟು 2000 ಅಡಿ ತನಕನೂ ವರ್ಕ್ ಮಾಡುವಂಥ ಕೆಪಾಸಿಟಿ ಇರುವಂಥ ಮೋಟರ್ ಪಂಪನ್ನು ಡೆವಲಪ್ ಮಾಡಿದೆ ಮೇಡಮ್.
ಹಾ ಹಾ. ಹ್ಮ್ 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 ಹ್ಮ್. ಸರ್, ಇದೆಲ್ಲವೂ ಕೂಡ ನಮ್ಮ ರೈತರಿಗೆ ಬರ್ಸ್ಲಿಕ್ಕಾಗತ್ತಾ, ತಗೊಳ್ಳಿಕ್ಕಾಗತ್ತಾ ಅಂತ ಈ ಪ್ರಶ್ನೆ ನಮ್ಮ ರೈತರಿಗೆ ಸಹಜವಾಗಿ ಕಾಡುತ್ತೆ.
ಆಗ್ತದೆ ಮೇಡಮ್. ಈಗ ನೋಡಿ, 100 ಅಡಿಗೆ ನೀರು ಬಿದ್ದಿರೋಂಥ ರೈತರಿಗೆ 100 ಅಡಿಲಿ ನೀರು ಬಿದ್ದಿರೋ ರೈತರು 100 ಅಡಿಗೆ ಖರ್ಚು ಮಾಡ್ತಾರೆ.
ಹಾ ಹಾ ಹಾ.
500 ಅಡಿ ಬಿದ್ದವ್ರು 500 ಅಡಿ ಖರ್ಚು ಮಾಡೋದು ನೀರು ತೆಗಿಬೇಕು, ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ.
ಎಸ್
700 ಅಡಿ ನೀರು ಬಿದ್ದಿರೋರು 700 ಅಡಿಗೆ ತೆಗ್ದೇ ಖರ್ಚು ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ.
ಎಸ್ ಸರ್.
ಸೊ ಹಂಗಿದ್ದಾಗ ಅವ್ರು 2000 ಅಡಿಗೆ ಬೋರ್ ಕೊರ್ಸೋ ಕೆಪಾಸಿಟಿ ಇದೆ ಅಂದರೆ 2000 ಅಡಿಗೆ ಇದನ್ನ ಹಾಕೊಂಡು ನೀರು ತೆಗಿಯೋ ಒಂದು ಯೋಜನೆ ಅವ್ರ ಹತ್ರ ಇದ್ದೇ ಇರುತ್ತೆ ಮೇಡಮ್.
ಹಾ. ಎಸ್ Sir, yes sir,
ರೈತರಿಗೆ ಅನುಕೂಲವಾಗೋ ಥರ ಅವರಲ್ಲೇನು ವಿಧ ವಿಧವಾದ ಪದಾರ್ಥಗಳಿದೆ, ಜಮೀನಿದೆ, ಅಂದರೆ ಬೇರೆ ಬೇರೆ ಸೈಜಸ್ ಜಮೀನುಗಳಿದೆ, ಅದಕ್ಕೆಲ್ಲ ಮ್ಯಾಚ್ ಆಗೋ ಥರ ಸಿಸ್ಟಮ್ ಇದೆ ಮೇಡಮ್ ನಮ್ಮ ಹತ್ರ.
yes sir. ನಮ್ಮ ರೈತರಿಗೆ ಒಂದು ಕ್ಯೂರಿಯಾಸಿಟಿ ಏನು ಅಂತಂದ್ರೆ, ನೀರೇ ಇಲ್ಲದ ಜಾಗದಲ್ಲಿ ಒಂದು ಅರ್ಧ ಇಂಚು ನೀರ್ ಬರ್ತಾ ಇರುವಂತ ಜಾಗದಲ್ಲಿ 4 ಇಂಚು ನೀರ್ ನಾನು ಪಡಿಬೋದಾ ಈ ನಿಮ್ಮ ಪ್ರಾಡಕ್ಟ್ ಗಳನ್ನ ಬಳಕೆ ಮಾಡಿ ಅನ್ನೋ ತರದ್ದು ಒಂದು ಪ್ರಶ್ನೆ, ಅದಕ್ಕೇನ್ ಹೇಳಕ್ ಇಷ್ಟಪಡ್ತೀನಿ?
ಇಲ್ಲ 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 ಇಲ್ಲ, ಏನಾಗ್ತದೆ, ಅವರಲ್ಲಿ ನೀರು ಏನು ಸಿಕ್ಕಿದೆ ಬೋರಲ್ಲಿ ಅಷ್ಟು ನೀರನ್ನು ನಾವು ತೆಗೆದುಕೊಡ್ಲಿಕ್ಕಾಗ್ತದೆ.
ಓಕೆ ಓಕೆ
ನಾವಿಲ್ಲಿ ನೀರನ್ನು ಯಾವುದೇ ರೀತಿ ಎನ್ಹಾನ್ಸ್ ಮಾಡ್ಲಿಕ್ಕಾಗಲ್ಲ, ಬಟ್ ಎಫಿಷಿಯನ್ಸಿನ ಎನ್ಹಾನ್ಸ್ ಮಾಡಿ ಕೊಡ್ತೇವೆ.
ಹಾ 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 ಹಾ
ಅಲ್ಲೇನಾಗುತ್ತೆ, ಹಾಫ್ ಅನ್ ಇಂಚ್ ನೀರು ಸಿಕ್ಕಿದೆ, ಬಟ್ ಇರೋ ಎಲೆಕ್ಟ್ರಿಕಲ್ ಕರೆಂಟಲ್ಲಿ ಅವರು ಮೂರು ಅವರಲ್ಲಿ ಅದನ್ನ ಅರ್ಧ ಇಂಚನ್ನ ನೀರು ತೆಗೆದ್ರೆ ಸಮ್ವೇರ್ ಅರೌಂಡ್ ಒಂದು 8,000 ಅಂದರೆ 8 3 24,000 ಲೀಟ್ರ್ 3 ಅವರ್ ತೆಗಿತಾರೆ.
ಹಾ ಹಾ ಹಾ
ಬಟ್ ಅದೇ ಸೋಲಾರ್ ಹಾಕೊಂಡ್ರೆ ಅವರು ಒಂದು 85,000ದಿಂದ 1 ಲಕ್ಷ ಲೀಟ್ರ್ ತನಕ ತೊಗೊಳ್ಳೋ ಆಪ್ಷನ್ ಇದೆ.
ಎಸ್,
ನೀರನ್ನ ಪ್ರಮಾಣ ಜಾಸ್ತಿ ಮಾಡಲ್ಲ, ನೀರನ್ನ ತೆಗೆಯುವಂಥ ಪ್ರಕ್ರಿಯೆನ ಜಾಸ್ತಿ ಮಾಡ್ಕೊಡ್ತೇವೆ ಮೇಡಮ್.
ಓಕೆ ಓಕೆ ಓಕೆ. ಅಂದ್ರೆ ಇರುವ ನೀರನ್ನ ಫೋರ್ಸ್ ಆಗಿ ಹೆಂಗ್ ತೆಗಿಬೇಕು ಅನ್ನೋದನ್ನ ನೀವು ಇದನ್ನ ಮಾಡ್ಕೊಡ್ತೀರಾ?
ಹೌದೌದು ಹೌದು, ಇರುವ ನೀರನ್ನ ಸಂಪೂರ್ಣ ಸದ್ಬಳಕೆ ಮಾಡ್ಕೋಬಹುದು ಮೇಡಮ್ ಸೋಲಾರ್ ಬಳಸೋದ್ರಿಂದ.
Okay sir, okay okay. ನೀವು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ರಿ ಅಂದ್ರೆ ವಿದ್ಯುತ್ ಯಾವ ಪ್ರಮಾಣದಲ್ಲಿ ವರ್ಕ್ ಆಗತ್ತೆ ಅಂತ, ಇನ್ನೊಮ್ಮೆ ನಮ್ಮ ರೈತರಿಗೆ ಹೇಳ್ಬಿಡಿ.
ಇದು ಸಂಪೂರ್ಣ IPM ಆಧಾರಿತ, IPM PSM ಆಧಾರಿತ ಮೋಟಾರ್ ಆಗಿರೋದ್ರಿಂದ ಇಲ್ಲಿ ಇಂಡಕ್ಷನ್ ಮೋಟಾರ್ಸ್ಗೂ ಇದಕ್ಕೂ ಇಂಡಕ್ಷನಲ್ಲಿ ಇಲ್ಲಿ ನಿಮಗೆ 1600ರಿಂದ 1800 RPM ಇರ್ತದೆ. ಈ PMSM ಟೆಕ್ನಾಲಜಿಲಿ ಸರಿಸುಮಾರು 3600ರಿಂದ 3800 RPM ಇರೋದ್ರಿಂದ
ಓಕೆ
ರೊಟೇಷನ್ ಜಾಸ್ತಿ ಆಗೋದ್ರಿಂದ ಹೀಲ್ಡ್ ಜಾಸ್ತಿ ಬರ್ತದೆ.
ಓಕೆ
ಹಾಗೆ ಲೈಟಲ್ಲಿ, ಸನ್ಲೈಟಲ್ಲಿ ನಮಗೆ ತುಂಬ ಕಡಿಮೆ ಎಲೆಕ್ಟ್ರಿಸಿಟಿ ಅವೈಲಬಿಲಿಟಿ ಇದ್ದಾಗ್ಯೂ ಸಹ ಇದು ಸಂಪೂರ್ಣವಾಗಿ ಒಳ್ಳೆ ಡೆಲಿವರಿ ಆಫ್ ವಾಟರ್ ಕೊಡ್ತದೆ.
ಓಕೆ
This is IPM PMSM motor.
okay
The first time in our industry it is developed by Worsil Motor and Pump LLP.
okay okay. ರೈತ ಬಾಂಧವರೇ, ಅಂದ್ರೆ ಈಗ ನಾವು ಕರೆಂಟ್ ಇದ್ದಾಗ ಮಾತ್ರ ನಾವು ನೀರನ್ನ ಬಳಕೆಯನ್ನ ಮಾಡ್ತಾ ಇದ್ದೀವಿ ಅಲ್ವಾ? ಅದರ ಹೊರತಾಗಿ ಈ ಸೋಲಾರ್ ಪಂಪ್ ಸೆಟ್ ಬಳಿ ನಾವೇನಾದ್ರೂ ಹೋದ್ರೆ ಏನಂತಂದ್ರೆ, ನಾವು ಹಗಲು ಹೊತ್ತಲ್ಲೂ ಕೂಡ ಅಂತಂದ್ರೆ ಈಗ ಕೆಲವೊಮ್ಮೆ ರಾತ್ರಿ ವೇಳೆ ಕರೆಂಟ್ ಬಿಡ್ತಾ ಇರ್ತಾರೆ, ಅವಾಗ ಹೋಗಿ ರಾತ್ರಿ ರೈತ ಹೋಗಿ ನೀರ್ ಹಾಯಿಸ್ಕೊಂಡು ಕೂತಿರ್ತಾರೆ, ಅದ್ಯಾವ ಒಂದು ಗೋಜ್ ಇರೋದಿಲ್ಲ. ನಾವು ಆರಾಮಾಗಿ ವೆರಿ ಸಿಸ್ಟಮೆಟಿಕ್ ಆಗಿ ನಾವು ನೀರಿನ ಬಳಕೆಯನ್ನ ಮಾಡ್ಕೊಳ್ಬೋದು. ಅದ್ರಲ್ಲೂ ಹೈ ಸ್ಪೀಡ್ ನೀರನ್ನ ನಾವು ಬಳಕೆ ಮಾಡ್ಕೊಳ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನೇನಾದ್ರೂ ವಿಶೇಷತೆ ಇದೆನಾ ಸರ್?
ವಿಶೇಷ ಏನಿಲ್ಲ ಮೇಡಮ್, ಯಾರು ಬೋರ್ವೆಲ್ ಕೊರೆಸ್ತೀರಾ ಅಥವಾ ಯಾರು ನೀರಿನ ಮಾರಾಟ ಮಾಡೋರಿದ್ದೀರಾ, ಬೋರ್ವೆಲ್ಲಿಂದ ತೆಗೆದು ಆಲ್ರೆಡಿ ಅಪಾರ್ಟ್ಮೆಂಟ್ಸ್ಗಾಗ್ಬೋದು ಅಥವಾ ಬೇರೆ ಗೃಹೋಪಯೋಗಿಗೆ ಅಥವಾ ಟ್ಯಾಂಕರಲ್ಲಿ ಮಾರಾಟ ಮಾಡೋರಿದ್ದೀರಾ, ನೀವು KEBಗೆ ತುಂಬಾನೇ ಅದರದ್ದೇ ಆದ ತುಂಬ ದುಡ್ಡನ್ನು ಖರ್ಚು ಮಾಡ್ಕೊಂಡು ಮಾಡ್ತಿದ್ದೀರಾ.
ಹಾ, ಓಕೆ, ಎಸ್ ಎಸ್,
ನೀವು ಆದಷ್ಟು ಸೋಲಾರ್ಗೆ ವರ್ಗಾವಣೆಗೊಳ್ಳಿ.
ಹಾ
ಈ ಒಂದು ನಿಮ್ಮದು ದಿನನಿತ್ಯದ ಖರ್ಚುಗಳಿಂದ ಅಥವಾ ನೀವೇನು ರನ್ನಿಂಗ್ ಕಾಸ್ಟ್ ಅಂತ ಏನು ಹೇಳ್ತೀವಿ, ಆ ರನ್ನಿಂಗ್ ಕಾಸ್ಟನ್ನು ಸೇವ್ ಮಾಡಿಕೊಂಡು ಸೋಲಾರ್ ಬಳಸೋದ್ರಿಂದ ನಿಮಗೆ ನಿಮ್ಮ ಪ್ರಾಫಿಟನ್ನು ಎನ್ಹಾನ್ಸ್ ಮಾಡ್ಕೋಬೋದು.
ಹಾ, ಓಕೆ,
ಕಮರ್ಷಿಯಲ್ ಆಗಿ ಮಾಡೋರು, ರೈತರಾದವ್ರು ಏನಾಗ್ತದೆ, ನಿಮ್ಮ ಬೆಳೆಗಳಿಗೆ 5 ಎಕರೆ ಜಮೀನಿದೆ, ಬಟ್ ಅವರು ಉಳುಮೆ ಬರೀ 1 ಎಕರೆಯಲ್ಲಿ ಮಾಡ್ತಿದ್ದೀರಾ, ನೀರು ಕಡಿಮೆ ಇರೋದ್ರಿಂದ.
ಹಾ ಹಾ ಹಾ
ಬಟ್ ಸೋಲಾರ್ ಹಾಕೊಳ್ಳೋದ್ರಿಂದ ಸಂಪೂರ್ಣ 5 ಎಕರೆನೂ ವಿಧ ವಿಧವಾದ 5-6 ಬೆಳೆ, 5-6 ಥರದ್ದು ಬೆಳೆ ಇಟ್ಕೊಂಡು ಸ್ವಲ್ಪ ಹಣ ಗಳಿಸೋ ಅಂತ ವ್ಯವಸ್ಥೆನೂ ಸಹ ನಿರ್ಮಾಣ ಆಗ್ತದೆ ಸೋಲಾರಿಂದ.
ಹಾ Yes sir, yes sir. Beginning stage ಅಲ್ಲಿ ಬಂಡವಾಳ ಅನ್ನೋದು ಇಂಪಾರ್ಟೆಂಟ್, ದುಡ್ಡಿದ್ರೆ ದುನಿಯಾ ಅನ್ನೋ ಲೆಕ್ಕ.
ಹೌದು ಹೌದು.
ಸೊ ನಮ್ ರೈತರು ಒಂದ್ ಪ್ರಶ್ನೆ ಕೇಳ್ತಾರೆ, ಈಗ ನನ್ನ ಹತ್ರ ಕಡಿಮೆ ಹಣ ಇದೆ, ಕಡಿಮೆ ಹಣಕ್ಕೆ ತಕ್ಕಂಗೆ ಏನಾದ್ರೂ ಇವ್ರ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಇದೆಯಾ, ಆ ತರದ್ದೇ ಮೋಟಾರ್ ಪಂಪ್ ಸೆಟ್ಗಳು ಇದಾವ ಅಂತ ಕೇಳ್ತಾರೆ.
ಹ್ಮ್ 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 ಇದೆ, ಸಂಪೂರ್ಣ ಇದೆ. ಈಗ ನೋಡಿ, 250 ಅಡಿ ಆಳಕ್ಕೆ ಸಪೋಸ್ ನಿಮ್ದು ಏನಾದರೂ 1 ಎಕರೆ 2 ಎಕರೆ ಜಮೀನು ಇದೆ ಅಂದ್ರೆ ನಮ್ಮ ಹತ್ರ ಕೇವಲ 1 HP ಇದೆ.
ಹಾ ಹಾ ಓಕೆ.
1 HP ನಲ್ಲಿ ನಾವು 250 ಅಡಿಯಿಂದನೂ 1 ಇಂಚ್ ನೀರನ್ನ ತೆಗೆದುಕೊಡ್ತೀವಿ.
ಹಾ ಹಾ
ನಿಮ್ದು ಇಡೀ ವ್ಯವಸ್ಥೆ ಸೇರಿ 1,40,000 ಆಗ್ತದೆ.
ಓಕೆ.
ಇವತ್ತೊಂದು ಬೋರ್ ಕೊರೆದು ನೀವು 1 ಎಕರೆಗೆ ನೀರು ಉಣ್ಸೋಕ್ಕೆ KEB ಹತ್ರ ಹೋದ್ರೆ ಅವ್ರ ಟ್ರಾನ್ಸ್ಫಾರ್ಮರ್ ಚಾರ್ಜಸ್ಸು, ಎಲೆಕ್ಟ್ರಿಫಿಕೇಶನ್ಸು, ಕಮಿಷನಿಂಗ್ ಅಂತ ಹೇಳಿ 2 ಲಕ್ಷ ಖರ್ಚಾಗ್ತದೆ.
ಹ್ಮ್ ಹ್ಮ್
ತಿರುಗಿ ಮೋಟ್ರ್ ಪಂಪ್ಸ್ ಅಂತ ಹೇಳಿ ಒಂದು 40,000 ಖರ್ಚು ಮಾಡ್ತಾರೆ.
ಹಾ
ಇಲ್ಲಿ ನಮ್ದು 1,40,000ದಲ್ಲಿ ಎಲ್ಲ ಕವರ್ ಆಗೋದ್ರಿಂದ ಸೊ ನಿಮ್ಗೆ ಇನ್ನೂ ಟೈಮ್ ಸೇವ್ ಆಗ್ತದೆ, ಮತ್ತೆ ಕ್ವಿಕ್ ಆಗ್ತದೆ.
ಓಕೆ.
ಇವತ್ತು ಬೋರ್ ಕೊರ್ದಿದ್ದೀರಾ, ನಾಳೆ ನೀವು ಗಂಗಾ ಪೂಜೆ ಮಾಡ್ಬೋದು ನಮ್ಮೊಟ್ಟಿಗೆ ಬಂದ್ರೆ.
ಹಾ ಎಸ್ ಎಸ್.
ಅದೇ ನೀವು ಎಲೆಕ್ಟ್ರಿಫಿಕೇಶನ್ಸ್ಗೆ, ಸೋಲಾರ್ಗೆ, ಎಲೆಕ್ಟ್ರಿಕಲ್ ರಿಲೇಟೆಡಿಗೆ ನೀವು ಹೋಗ್ತೀರಾ ಅಂತಂದ್ರೆ,
ಹ್ಮ್
ಎಲೆಕ್ಟ್ರಿಕಲ್ ರಿಲೇಟೆಡಿಗೆ ನೀವು ಹೋಗ್ತೀರಾ ಅಂದ್ರೆ ನಿಮಗೆ ಆಲ್ಮೋಸ್ಟ್ 15 to 20 days ಬರೀ ಲೈಸನಿಂಗ್ ವರ್ಕಿಗೆ ಟೈಮ್ ಹಿಡಿತದೆ.
ಹ್ಮ್ ಹ್ಮ್ ಹ್ಮ್
ನೀವು ಬೋರ್ ಕೊರ್ದು 15 ದಿನದಲ್ಲಿ ನಿಮ್ಮ ನೀರು ಬೇರೆಯವ್ರಿಗೂ ಹೋಗಿರ್ಬೋದು.
ಹೌದು.
ನೀವು ಬೋರ್ ಕೊರ್ದ ತಕ್ಷಣನೇ ನೀವು ತೆಗಿಯೋದ್ರಿಂದ ಎನ್ಹಾನ್ಸ್ ಆಗೋ ಸಾಧ್ಯತೆ ಇರ್ತದೆ.
ಎಸ್ ಎಸ್ ಎಸ್.
ಆಮೇಲೆ 50% ಚೀಪ್ ಆಗೋದ್ರಿಂದ ಎಲೆಕ್ಟ್ರಿಸಿಟಿ ಕಂಪೇರ್ ಮಾಡಿದಾಗ ಇದು ವಯೋಬಲ್ ಆಗಿದೆ, ರೈತರಿಗೆ ಅನುಕೂಲನೂ ಆಗಿದೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ನಿರಂತರವಾಗಿ ಅವ್ರಿಗೆ ನೀರು ಸಿಗ್ತದೆ.
ಹ್ಮ್
ಈಗೇನೋ ಅವ್ರಿಗೆ ಸುಸ್ತಾಗಿದೆ, ಹೊಲದ ಹತ್ರ ಕೂತಿದ್ದಾರೆ, ನೀರು ಕುಡಿಯೋಕೆ ಒಂದು ಜಗ್ ಅಥವಾ ಒಂದು ಬಿಂದಿಗೆ ನೀರು ತೆಗಿಬೇಕು ಅಂದ್ರೆ ಸೋಲಾರಲ್ಲಿ ಆನ್ ಮಾಡ್ಕೊಂಡು ತೆಗಿಬೋದು. ಅದೇ ಎಲೆಕ್ಟ್ರಿಸಿಟಿಗೆ ಹೋದ್ರೆ ಅವ್ರು ಸತ್ತೋದ್ರೂ ನೀರು ಸಿಗಲ್ಲ.
ಓಕೆ.
ಅಲ್ಲಿ ಕರೆಂಟ್ ಕೊಟ್ಟಿದ್ರೆ ಮಾತ್ರ ನೀರು ಬರ್ತದೆ.
ಹಾ ಹಾ
ಬಟ್ ಯಾರು ಸಾಯೋದು ಬೇಡ, ನಾನು ಆ ಥರ ಪದನ ಯೂಸ್ ಮಾಡಿದ್ದೀನಿ ಅಷ್ಟೇ. ಮತ್ತೆ ಆಮೇಲೆ ನಾವು ಯಾರ ಸಾವನ್ನು ಬಯಸೋರು ಅಲ್ಲ.
ಎಸ್ ಎಸ್ ಎಸ್
ಇರೋ ಪರಿಸ್ಥಿತಿ, ಈಗಿರೋ ಕಷ್ಟದ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾನು ಹೇಳಿದ್ದೀನಿ.
ಎಸ್ ಸರ್, ಇನ್ನೊಂದು ಮೋಟಾರ್ ಬಗ್ಗೆ ನಾವು ನೋಡೋಣ ಸರ್, ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡಿ ನೀವು. ಎಸ್ ರೈತ ಬಾಂಧವರೇ, ಅದೆಂಥದ್ದೇ ಅತ್ಯಾಧುನಿಕವಾದಂತಹ ಮೋಟಾರ್ ಪಂಪ್ ಸೆಟ್ ಸೋಲಾರ್ ಇದೆ ಅಂತಂದ್ರೂ ಕೂಡ ಅದಕ್ಕೆ ಕಂಟ್ರೋಲರ್ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ, ಎಷ್ಟು ವಿಶೇಷವಾಗಿದೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ವಿಶೇಷತೆ ಬಗ್ಗೆ ಹೇಳ್ಕೊಡಿ ಸರ್.
ಮೇಡಮ್, ನಮ್ಮಲ್ಲಿ ವರ್ಸಿಲ್ ಕಂಟ್ರೋಲರ್, ಅದು ಏನಾದ್ರೆ ಸೋಲಾರ್ VFD ಅಂತ ಹೇಳ್ತೀವಿ, ವೇರಿಯಬಲ್ ಫ್ರೀಕ್ವೆನ್ಸಿ ಡ್ರೈವ್.
ಹ್ಮ್ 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 ಓಕೆ.
ನಾವು ಇದರಲ್ಲಿ ಸಂಪೂರ್ಣವಾಗಿ ಇನ್ ಹೌಸ್, ಅಂದರೆ ನಮ್ಮ ಸ್ವತಃ ನಮ್ಮ ಕಾರ್ಖಾನೆಯಲ್ಲೇ ತಯಾರಾಗ್ತದೆ.
ಹ್ಮ್
ಮೋಸ್ಟ್ ಆಫ್ the drives ಏನಿದೆ ಎಲ್ಲರೂ ಸಹ ಹೊರಗಡೆ ಚೈನಾದಿಂದ ಇಂಪೋರ್ಟ್ ಮಾಡ್ತಾರೆ. ಅವ್ರೇನು ತಿಳ್ಕೊಂಡಿದ್ದಾರೆ, ನಮ್ಮನ್ನು ಸಹ ಚೈನಾ ಇಂಪೋರ್ಟರ್ ಅಂತ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದನ್ನ ಕೆಲವು ಗ್ರಾಹಕರಿಗೆ ಕನ್ಫ್ಯೂಸ್ ಮಾಡ್ಲಿಕ್ಕೆ ಮಾತಾಡ್ತಾರೆ. ನಾನಿಲ್ಲಿ ಗ್ರಾಹಕರಿಗೆ ತಿಳಿಯಲೇ ಬಯಸ್ತೀನಿ, ಇದು ಸಂಪೂರ್ಣ ಭಾರತ ನಿರ್ಮಿತ. ಇದ್ರ ಮೇಲೆ ನಾವು ಒಂದು ಸಿಂಬಲ್ ಹಾಕಿದ್ದೀವಿ, ಮೇಡ್ ಇನ್ ಇಂಡಿಯಾ ಅಂತ.
ಹ್ಮ್ ಹ್ಮ್
ಮೇಡ್ ಇನ್ ಇಂಡಿಯಾ ಸಿಂಬಲ್ನ ಸುಮ್ಮನೆ ಏನಕ್ಕೂ ಹಾಕ್ಲಿಕ್ಕಾಗಲ್ಲ, ಸಂಪೂರ್ಣವಾಗಿ ನಾವು ಇಲ್ಲೇ ತಯಾರು ಮಾಡಿರೋದ್ರಿಂದ ಮಾತ್ರ ಹಾಕ್ಲಿಕ್ಕಾಗಿದೆ.
ಎಸ್.
ಇದರಲ್ಲಿ ಏನಾಗ್ತದೆ ಅಂದರೆ, ರೈತರು ತೋಟಕ್ಕೆ ಹೋಗಿ ಮೋಟ್ರನ್ನ ಆನ್ ಮಾಡಬೇಕಾಗಿಲ್ಲ. ನಾವು ಅವ್ರ ಮೊಬೈಲ್ಗೆ ಕನೆಕ್ಟಿವಿಟಿ ಕೊಟ್ಟಿದ್ದೀವಿ with RMS, remote monitoring ಸಿಸ್ಟಮ್ ಅಂತ ಹೇಳಿ.
ಹಾ S ಹಾ ಹಾ
ಅವರು ಏನು ಈ ಪಂಪ್ ಏನು ಕೆಲಸ ಮಾಡ್ತದೆ, ಪ್ರತಿ 1 ಅವರಲ್ಲಿ ಏನು ಸಿಗ್ತಾ ಇದೆ ಡೆಲಿವರಿ, ಅದ್ರ ಮಾಹಿತಿ ಸಿಗ್ತದೆ.
ಹಾ ಹಾ ಹಾ
ಮತ್ತೆ ಶಾರ್ಟ್ ಸರ್ಜ್ ಅಂಡ್ ಪ್ರೊಟೆಕ್ಷನ್ ಡಿವೈಸಸ್ನ ಹೊಂದಿದೆ.
ಹ್ಮ್ ಹ್ಮ್
ಮತ್ತೆ ಇದು ಸೆಲ್ಫ್ ಕೂಲ್ ಆಗಲಿಕ್ಕೆ ಇದು ತುಂಬಾ ವಿಸ್ತಾರವಾಗಿರ್ತಕ್ಕಂಥ ಹೀಟ್ ಸಿಂಕನ್ನು, ಬ್ಯಾಕ್ ಹೀಟ್ ಸಿಂಕನ್ನು ಹಾಕಿದೀವಿ.
ಓಕೆ
ಮತ್ತೆ ಇದು ಡ್ಯೂರಬಿಲಿಟಿ ಇದೆ. ABS material ಆಗಿರೋದ್ರಿಂದ ಯಾವುದೇ ಕಾರಣಕ್ಕೆ ಬ್ರೇಕ್ ಆಗಲ್ಲ.
ಓಕೆ
ಮತ್ತೆ ಸಂಪೂರ್ಣ 100% IP65 ಆಗಿರೋದ್ರಿಂದ ನೀವು ನೀರು, ಡಸ್ಟು ಮತ್ತೆ ಯಾವುದೇ ರೀತಿ ವಾತಾವರಣಕ್ಕೂ ಹೊಂದ್ಕೊಳ್ಳುತ್ತೆ.
ವಾತಾವರಣ ಹೆಂಗೆ ಇದ್ರೂ ಕೂಡ ಓಕೆ
ಮತ್ತೆ ಸರಿಸುಮಾರು 78ರಿಂದ 80 ಡಿಗ್ರಿ ಟೆಂಪ್ರೇಚರ್ ಹೀಟ್ ಆದರೂ ಸಹ ಡಿವೈಸಸ್ ವಿತ್ ಸ್ಟ್ಯಾಂಡ್ ಮಾಡುತ್ತೆ ಮೇಡಮ್.
ಓಕೆ
ನಾರ್ಮಲಿ ನೀವು ಚೈನೀಸು ಬೇರೆ ಯಾವುದೋ ಲೋಕಲಲ್ಲಿ ಮಾಡಿರೋ ಡ್ರೈವ್ಸ್ ಎಲ್ಲ ಒಂದು 40 ಡಿಗ್ರಿ ಟೆಂಪ್ರೇಚರ್ ಆದರೆ ಒಳಗಡೆ ಇರ್ತಕ್ಕಂಥ ಎಲ್ಲ ಬೋರ್ಡ್ಗಳು ಮತ್ತು ಟ್ರಾನ್ಸ್ಲೇಟರ್ಗಳು ಮತ್ತು ಟ್ರಾನ್ಸಿಟ್ಗಳು ಹಾಗೆ EMDಗಳೆಲ್ಲ ಸುಟ್ಟೋಗೋ ಸಾಧ್ಯತೆ ಇರ್ತದೆ.
ಓಕೆ
ಬಟ್ ನಮ್ಮ ಡ್ರೈವಲ್ಲಿ ಆ ಥರದ್ದೇನು ಫೆಸಿಲಿಟಿ ಇಲ್ಲ ಮೇಡಮ್. ಇದು ಸಂಪೂರ್ಣ EBS ಆಗಿರೋದ್ರಿಂದ ಬ್ರೇಕೇ ಆಗಲ್ಲ ಮೇಡಮ್.
ಓಕೆ
ಸಂಪೂರ್ಣ ಸಾಲಿಡ್ ಆಗಿದೆ ಡ್ರೈವ್ಸ್ ನಿಮಗೆ.
ಧನ್ಯವಾದ ಸರ್. ನಾವು ಈ ಒಂದು exhibition ಅಲ್ಲಿ ಬಂದಾಗ ಸಾಕಷ್ಟು ಮಾಹಿತಿಯನ್ನ ಈ ವರ್ಸಿಲ್ ಕಂಪನಿಯ ಪ್ರಾಡಕ್ಟ್ಸ್ ಗಳನ್ನ ಏನ್ ಮಾರಾಟ ಮಾಡ್ತಿದ್ರಿ, ಒಂದೊಳ್ಳೆ ಉತ್ತಮ ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
Thank you, thank you, thank you madam.
ನೋಡಿದ್ರಲ್ಲ ರೈತ ಬಾಂಧವರೇ, ಮಾರುಕಟ್ಟೆಯಲ್ಲಿ ನಾನಾ ರೀತಿಯಾದಂತಹ ವಿವಿಧ ರೀತಿಯಾದಂತಹ ಸೋಲಾರ್ ಪಂಪ್ ಸೆಟ್ಗಳನ್ನ ನೀವು ಕಾಣ್ತೀರಿ. ಆದ್ರೆ ಈ ವರ್ಸಿಲ್ LLPಯ ನೀವು ಪ್ರಾಡಕ್ಟ್ಸ್ಗಳ ವಿಚಾರಕ್ಕೆ ಅಂತ ಬಂದಾಗ ಈ ರೀತಿಯಾಗಿ ಅಂದ್ರೆ ನೀವು ಯಾವುದೇ ರೀತಿಯಾದಂತಹ ಟೆನ್ಷನ್ ಇಲ್ಲದೆ ನೀರಿಗಾಗಿ ಹಪಹಪಿಸುವಂತಹ ಟೆನ್ಷನ್ ಅಂತೂ ನಿಮ್ಗಿರೋದಿಲ್ಲ. ಅಷ್ಟರ ಮಟ್ಟಿಗೆ ಕ್ವಾಲಿಟಿ ಆಗಿರುವಂತಹ ಪ್ರಾಡಕ್ಟ್ಸ್ಗಳು ನಿಮ್ ಕೈಗೆ ಸಿಗುತ್ತೆ ಅಂತ ಹೇಳ್ತಾ ಇನ್ಯಾಕ್ ತಡ ಮಾಡ್ತೀರಾ? ಕರೆಂಟಿಗಾಗಿ ಕಾಯೋ ಅವಶ್ಯಕತೆ ಇಲ್ಲ ಕಣ್ರಿ. ಸೋಲಾರ್ನ ಬಳಸಿ ಅತ್ಯುತ್ತಮವಾದಂತಹ ಕೃಷಿಯನ್ನ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.